ನಮಸ್ತೆ ಫ್ರೆಂಡ್ಸ್, ನಾನ್ ನಿಮ್ ಸಿಂಧು ಮಾತಾಡ್ತಾ ಇರೋದು J C group dot com ಇಂದ. ಫ್ರೆಂಡ್ಸ್, ನಾನು ಇವತ್ತು ವಿಡಿಯೋ ಮಾಡ್ತಾ ಇರೋ ಉದ್ದೇಶ ಬಂದ್ಬಿಟ್ಟು, ಹೌದು ನಮ್ಮಲ್ಲಿ ಟೆಲಿಕಾಲಿಂಗ್ ವರ್ಕ್ ಸಹ ಇದೆ. ಈ ವಿಡಿಯೋನು ಸಹ ನಾನು ಸ್ಟೂಡೆಂಟ್ಸ್ ಗೆ ಮಾಡ್ತಾ ಇದ್ದೀನಿ. Because ಯಾಕೆ ಅಂದ್ರೆ ಕೆಲವರಿಗೆ ಸ್ಟೂಡೆಂಟ್ಸ್ ಗೆ ಡೇಟಾ ಎಂಟ್ರಿ ವರ್ಕ್ ನ ಮೇಡಮ್ ನಾವು ಕಾಲೇಜಿಂದ ಬರೋದೇ ಸಿಕ್ಸ್ ಓ ಕ್ಲಾಕ್ ಆಗುತ್ತೆ, ಒಂದೊಂದ್ ದಿನ ಸೆವೆನ್ ಓ ಕ್ಲಾಕ್ ಆಗುತ್ತೆ, ಫೈವ್ ಓ ಕ್ಲಾಕ್ ಆಗುತ್ತೆ, ನಮಗೆ ಟೈಮ್ ಆಗೋದಿಲ್ಲ ಮೇಡಮ್, ನಮಗೆ ಓದ್ಕೊಳ್ಳೋದಿರುತ್ತೆ, ಏನೋ ಸಮಥಿಂಗ್ ಪ್ರಾಬ್ಲಮ್ಸ್ ನೆಲ್ಲ ನನ್ನ ಹತ್ರ ಶೇರ್ ಮಾಡ್ಕೊಂಡ್ರು. ಸೊ ಅದಕ್ಕೋಸ್ಕರನೇ ನಾನು ಮತ್ತೊಂದು ಆಪ್ಷನ್ ತಗೊಂಡು ನಿಮ್ ಮುಂದೆ ಬಂದಿದ್ದೀನಿ, ಅದೇ ಫ್ರೀಲಾನ್ಸರ್ ವರ್ಕ್. ಫ್ರೀಲಾನ್ಸರ್ ಆಗಿ ಬೇಕಾದ್ರೂ ನಮ್ಮ J C group dot com ಅಲ್ಲಿ ವರ್ಕ್ ಮಾಡ್ಬೋದು, ಕೋಆರ್ಡಿನೇಟರ್ ಆಗಿ ಬೇಕಾದ್ರೂ ವರ್ಕ್ ಮಾಡ್ಬೋದು. ಕಂಪ್ಲೀಟ್ ನಮ್ಮ ವರ್ಕ್ ಬಂದು ಟೆಲಿಕಾಲಿಂಗ್ ಆಗಿರುತ್ತೆ. ಫುಲ್ ನಾವು ನಿಮಗೆ ಫಿಫ್ಟಿ ಡಾಟಾಸ್ ಪರ್ ಡೇ ಕೊಡ್ತೀವಿ. ಒಂದು ದಿನದಲ್ಲಿ ಐವತ್ತು ಡಾಟಾ ಕೊಡ್ತೀನಿ. ಐವತ್ತು ಡಾಟಾಸ್ಗೆ ನಮ್ಮ ಕಂಪನಿ ಸರ್ವಿಸಸ್ ಬಗ್ಗೆ ಮಾತಾಡ್ಲಿಕ್ಕಿರುತ್ತೆ. ವರ್ಕ್ ಫ್ರಮ್ ಹೋಮ್ ಜಾಬ್ಸ್ ಬಗ್ಗೆನೂ ಸಹ ಮಾತಾಡ್ಬೋದು. ಇಲ್ಲ ನಮ್ದು ತರ್ಟಿ ಪ್ಲಸ್ ಸರ್ವಿಸಸ್ ಇದೆ, ಆ ತರ್ಟಿ ಪ್ಲಸ್ ಸರ್ವಿಸಸ್ ಬಗ್ಗೆನೂ ನೀವು ಮಾತಾಡ್ಬೋದು. ಆ ನಿಮಗೆ ಡೇಟಾ ಎಂಟ್ರಿ ವರ್ಕ್ ಬೇಕಾದ್ರೂ ಮಾಡಬಹುದು. ಡೇಟಾ ಎಂಟ್ರಿ ಫುಲ್ ನಿಮಗೆ ಲ್ಯಾಪ್ಟಾಪ್ ಅಥವಾ ನಿಮಗೆ Mobile ಅಲ್ಲಿ ವರ್ಕ್ ಮಾಡೋ ಅಂತದಿರುತ್ತೆ. ಅಂಡ್ ಇದು ಟೆಲಿಕಾಲಿಂಗ್ ಬಂದು ಜಸ್ಟ್ ಕಾಲ್ ಮಾಡಿ ಮಾತಾಡೋ ಅಂತದಿರುತ್ತೆ. ಯಾವ ವರ್ಕ್ ನಿಮಗೆ ಈಸಿ ಇರುತ್ತೆ ಆ ವರ್ಕಿಗೆ ನೀವು ಜಾಯಿನ್ ಆಗ್ಬೋದು. ಹೌದು, ಟೆಲಿಕಾಲಿಂಗ್ ವರ್ಕಿಗೂ ಸಹ I D ಕಾರ್ಡ್ಗೆ ಅಮೌಂಟ್ ಪೇ ಮಾಡೋದಿರುತ್ತೆ ಅಂಡ್ ನೇಮ್ branding ಗೆ ಅಮೌಂಟ್ ಪೇ ಮಾಡೋದಿರುತ್ತೆ. ಜಸ್ಟ್ ತ್ರೀ ಫಿಫ್ಟಿ ರುಪೀಸಿಗೆ ನಿಮಗೆ ಒಂದು ಒಳ್ಳೆ ಫ್ರೀಲಾನ್ಸರ್ ವರ್ಕ್ ನ ನಾನು ನಿಮ್ಗೆ ಕೊಡ್ತೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. Thank you.